ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಹೂವಿನ ಗಿಡ ತೋರಿಸ ನಿಮಗೆ ತುಂಬ ದಿವಸ ಆಯ್ತಲ್ಲ. ಇವತ್ತು ನನ್ನ ಹೂವಿನ ಗಿಡ ಎಲ್ಲ ತೋರಿಸ್ತೇನೆ ಹೇಗೆ ಆಗಿದೆ. ಒಂದು ಒಂದು ತಿಂಗಳ ಒಂದು ಮಂತ್ ಆದಮೇಲೆ ನನ್ನ ಹೂವಿನ ಗಿಡ ಎಲ್ಲ ಯಾವ ರೀತಿ ಇದೆ. ತುಂಬ ಗಿಡ ಏನಿಲ್ಲ, ಸ್ವಲ್ಪ ಗಿಡ ಇರೋದು, ತೋರಿಸ್ತೇನೆ ಬನ್ನಿ. ಇವತ್ತು ನಾನು ಮನೆಯಲ್ಲೇ ಇದ್ದೆ, ಟೈಲರಿಂಗ್ ಶಾಪಿಗೆ ಹೋಗಿಲ್ಲ, ಮಕ್ಕಳಿಗೆ ರಜೆ ಅಲ್ಲ, ಅದಕ್ಕೆ ನಾನು ಹೋಗಲಿಲ್ಲ ಟೈಲರಿಂಗ್ ಶಾಪಿಗೆ. ಬನ್ನಿ, ನನ್ನ ಹೂವಿನ ಗಿಡ ತೋರಿಸ್ತೇನೆ ನಿಮಗೆ, ಬನ್ನಿ.
ನನಗೆ ಹೂವಿನ ಗಿಡದ ಹತ್ತಿರ ಬರುವುದಂದ್ರೆ ತುಂಬಾ ಖುಷಿ, ತುಂಬ ಸಂಭ್ರಮ. ಹೂವಿನ ಗಿಡದ ಹತ್ತಿರ ಒಂದು ದಿವಸಕ್ಕೊಂದು ಮೂರು ನಾಲ್ಕು ಸಾರಿ ಆದರೂ ಮನೆಯಲ್ಲಿದ್ದರೆ ಬರ್ತೇನೆ ನಾನು. ನೋಡಿ ಎಷ್ಟು ಚೆನ್ನಾಗಾಗಿದೆ ಹೂವಿನ ಗಿಡ ಎಲ್ಲ ನೋಡಿ. ಸೇವಂತಿ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ಅನಿಸ್ಬೋದು ಇವಳೊಂದು ಎಷ್ಟು ಸಾರಿ ಹೂವಿನ ಗಿಡ ತೋರಿಸ್ತಾಳಪ್ಪ ಅಂತ, ಬೇಜಾರು ಮಾಡ್ಕೋಬೇಡಿ ಆಯಿತಾ. ನೋಡಿ ಸೇವಂತಿ ಗಿಡ, ಎಲ್ಲೋ ಕಲರ್ ಸೇವಂತಿ ಗಿಡ ಅಂತೂ ನನಗೆ ತುಂಬಾ ಖುಷಿಯಾಗುತ್ತೆ ನೋಡುವಾಗ. ಒಂದು ತುಂಬ ಮನೆ ತುಂಬ ಅದೇ ಗಿಡ ಇದ್ದರೆ ಒಂದು ಚೆನ್ನಾಗಿ ಕಾಣ್ಬೋದು ಆ ಯೆಲ್ಲೋ ಕಲರ್ ಸೇವಂತಿ ಗಿಡ. ನನಗೆ ತುಂಬ ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಇದೆ ಹೂವಿನ ಗಿಡ ಎಲ್ಲ. ಇವಾಗ ಸ್ವಲ್ಪ ಇರೋದು, ಇನ್ನೂ ಸ ತುಂಬ ಮಾಡ್ತೇನೆ ನಾನು. ಸ್ವಲ್ಪ ಟೈಮ್ ಜಾಸ್ತಿ ಬೇಕು ಅದಕ್ಕೆ ಹೂವಿನ ಗಿಡ ಎಲ್ಲ ಮಾಡಲಿಕ್ಕೆ, ಟೈಮ್ ಸಾಕಾಗೋದಿಲ್ಲ. ಟೈಮ್ ಇದ್ದರೆ ತುಂಬ ಗಿಡ ಮಾಡಲಿಕ್ಕೆ ಆಗ್ತದೆ, ತರಕಾರಿ ಗಿಡ, ಹೂವಿನ ಗಿಡ ಎಲ್ಲ. ಅಂದರೆ ಗೋಣಿಚೀಲದಲ್ಲಿ ಪಾಟಲ್ಲೆಲ್ಲ ನೆಟ್ಟರೆ ನಮಗೆ ತುಂಬ ನೀರು ಬೇಕು ಅಂತಿಲ್ಲ, ಬೇಸಿಗೆಗಾಲದಲ್ಲೆಲ್ಲ ಸ್ವಲ್ಪ ನೀರಿದ್ದರೂ ಸಾಕಾಗ್ತದೆ. ನೋಡಿ ಎಲ್ಲ ಕಲರ್ ಸೇವಂತಿ ಗಿಡ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಟೊಮೆಟೊ ಗಿಡ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಈ ಸಾರಿ, ಕಳೆದ ಸಾರಿ ತುಂಬ ಟೊಮೆಟೊ ಆಗಿತ್ತು, ಈ ಸಾರಿ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಅದನ್ನಂದರೆ ನಾವು ಆರೈಕೆ ಮಾಡ್ತಾ ಇರಬೇಕು, ಕಾಲ ಕಾಲಕ್ಕೆ ಬೇಕಾಗುವಷ್ಟು ಅದಕ್ಕೆ ಬೇಕಾಗುವಂಥ ಇದೆಲ್ಲ ನಾವು ಹಾಕಬೇಕು. ಗಿಡದ ಹತ್ತಿರನೇ ಹೋಗದಿದ್ದರೆ ಗಿಡ ಅಷ್ಟು ಚೆನ್ನಾಗಾಗೋದಿಲ್ಲ. ದಿವಸಕ್ಕೊಂದು ಎರಡು ಮೂರು ಎರಡು ಸಾರಿ ಒಂದು ಸಾರಿ ಆದರೂ ಹೋಗಬೇಕು ದಿವಸಕ್ಕೆ. ಹೂವಿನ ಗಿಡದ ಹತ್ತಿರ ಹೋಗಿ ಮಾತಾಡಬೇಕು, ಆ ಹೂವೆಲ್ಲ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾರೆ ಹಿಂದಿನ ಕಾಲದವರು, ಹಿರಿಯರೆಲ್ಲ ಹೇಳ್ತಾರೆ. ಹೂವಿನ ಗಿಡ ಹತ್ತಿರ ಹೋಗಿ ಮಾತಾಡ್ತಾ ಇದ್ದರೆ ಹೂವು ಚೆನ್ನಾಗಿ ಬರ್ತದೆ ಅಂತ. ನೆಟ್ಟ ಗಿಡದಲ್ಲೆಲ್ಲ ಸೇವಂತಿಗೆ ಬಂದರೆ ತುಂಬ ಚೆನ್ನಾಗಿ ಕಾಣ್ಬೋದು. ಆವಾಗ ನಾನು ವೀಡಿಯೋಸ್ ಮಾಡಿ ಹಾಕ್ತೇನೆ ನಿಮಗೆ, ನಾನು ನೆಟ್ಟ ಗಿಡದಲ್ಲೆಲ್ಲ ಸೇವಂತಿಗೆ ಬರುವಾಗ. ಅದು ಬೇಸಿಗೆಗಾಲದಲ್ಲೆಲ್ಲ ಸೇವಂತಿಗೆ ಜಾಸ್ತಿ ಬಿಡ್ತದೆ, ಮಳೆಗಾಲದೆಲ್ಲ ಮಳೆಗಾಲದಲ್ಲೆಲ್ಲ ಆಗೋದಿಲ್ಲ ಸೇವಂತಿಗೆ ಅಷ್ಟು. ಬೇಸಿಗೆಗಾಲದಲ್ಲಿ ನೀರೆಲ್ಲ ಹಾಕ್ತಾಯಿದ್ರೆ ಚೆನ್ನಾಗಿ ಬರ್ತದೆ ಅದು. ನಾವು ಪಾಟಲ್ಲಿ ಮತ್ತು ಗೋಣಿಚೀಲದಲ್ಲಿ ನೆಟ್ಟರೆ ತುಂಬ ನೀರು ಬೇಕು ಅಂತಿಲ್ಲ, ಸ್ವಲ್ಪ ಒಂದು ಎರಡೆರಡು ಬಿಂದಿ ಚೆಂಬು ನೀರು ಹಾಕಿದರೂ ಸಾಕಾಗ್ತದೆ ಅದಕ್ಕೆ. ಮತ್ತು ನಾವು ಅಕ್ಕಿ ತೊಳೆದ ನೀರೆಲ್ಲ ತಂದು ಹೂವಿನ ಗಿಡದ ಬುಡಕ್ಕೆಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಬರ್ತದೆ.
ಅದನ್ನೆಲ್ಲ ಗುಚ್ಚಬಾರ್ದು, ನಾವು ವೇಸ್ಟ್ ಮಾಡಬಾರ್ದು. ಅಕ್ಕಿ ತೊಳೆದ ನೀರನ್ನೆಲ್ಲ ತಂದು ಗಿಡದ ಬುಡಕ್ಕೆ ಹಾಕಬೇಕು ನಾವು, ಚೆನ್ನಾಗಿ ಬರ್ತದೆ. ತಿಳಿ ನೀರೆಲ್ಲ ಹಾಕಬಾರ್ದು ಗಂಜಿದ್ದು. ಇದು ಅರ್ಕಂಜಿರ್ತದಲ್ಲ, ಅಂದರೆ ನಾವು ಅರಿ ಅಕ್ಕಿಯನ್ನು ನಾವು ತೊಳೆದ ನೀರಿರ್ತದಲ್ಲ, ಅದನ್ನು ತಂದು ನಾವು ಗಿಡದ ಬುಡಕ್ಕೆ ಹಾಕಬೇಕು, ಚೆನ್ನಾಗಿ ಬರ್ತದೆ. ಬೇಸಿಗೆಗಾಲದಲ್ಲೆಲ್ಲ ಅಷ್ಟು ನೀರು ಇರು ಇರುವುದಿಲ್ಲಲ್ಲ, ನೀರಿನ ಅಭಾವ ಎಲ್ಲ ಇರ್ತದಲ್ಲ ನಮಗೆ. ಆ ಟೈಮಲ್ಲಿ ಅಂಥ ನೀರನ್ನೆಲ್ಲ ತಂದು ನಾವು ಈ ಗೋಣಿಚೀಲದ ಗಿಡ ನೆಟ್ಟ ಗೋಣಿಚೀಲಕ್ಕೆ ತಂದು ಹಾಕಬೇಕು ನೀರನ್ನು, ಚೆನ್ನಾಗಿ ಬರ್ತದೆ. ಮತ್ತು ತರಕಾರಿ ತೊಳೆದ ನೀರು ಅದನ್ನೆಲ್ಲ ತಂದು ಗಿಡದ ಬುಡಕ್ಕೆ ಹಾಕಬೇಕು ನಾವು. ನೀರು ಉಳಿತಾಯ ಆಗ್ತದೆ, ನಮ್ಮ ನೀರು ವೇಸ್ಟ್ ಆಗೋದಿಲ್ಲ, ಗಿಡವೂ ಚೆನ್ನಾಗಿ ಬರ್ತದೆ ನಮ್ಮದು. ನೋಡಿ ಇವು ಇವು ನೋಡಿ ಇವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಮನೇಲಿ ಇಂಥವು ಇರಲಿಲ್ಲ, ಇವಾಗ ತುಂಬ ಆಗಿದೆ. ಕೆಳಗಡೆ ಇತ್ತು, ಗೋಣಿಚೀಲದಲ್ಲಿ ನೆಟ್ಟಿರಲಿಲ್ಲ ನಾನು. ಅದು ಕೆಳಗೆ ನೆಟ್ಟರೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ, ಬರ್ತದೆ. ಅದು ಏನಾದರೂ ಕೋಳಿ ಎಲ್ಲ ಬಂದು ಅದನ್ನು ಇದು ಮಾಡಿದರೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ ಅದು. ನೋಡಿ ಈ ಸೇವಂತಿಗೆ ನೋಡಿ, ಬೀಟ್ರೂಟ್ ಕಲರ್ ಸೇವಂತಿಗೆ ನೋಡಿ, ಆಗುವ ತುಂಬ ಚೆನ್ನಾಗಿ ಕಾಣ್ತದೆ ಅದು. ಕಲರ್ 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 ಸೇವಂತಿಗೆ ಒಂದು ಮೂರು ನಾಲ್ಕೈದು ಕಲರ್ ಇದೆ ನಮ್ಮ ಮನೆಯಲ್ಲಿ. ಅದಕ್ಕೆ ತುಂಬ ಕಲರ್ ಮಾಡಬೇಕು ಸೇವಂತಿಗೆ. ನನಗೆ ನೆಕ್ಸ್ಟ್ ನಾನು ಮಾಡ್ತೇನೆ ತುಂಬ ಕಲರ್ ಸೇವಂತಿಗೆ, ನರ್ಸರಿಯಿಂದ ತರಬೇಕು ನನಗೆ, ತಂದು ಮಾಡಬೇಕು. ಹೂವಿನ ಗಿಡ ತುಂಬ ಮಾಡಿದರೆ ಮನೆ ಬಾಗಿಲಲ್ಲಿ ಚಂದ ಕಾಣ್ತದೆ. ತರಕಾರಿ ಕೂಡ ಮಾಡಬೇಕು, ಆವಾಗ ತುಂಬ ನಮಗೆ ಮನೆಗೆ ಬೇಕಾಗುವಷ್ಟು ನಾವೇ ತರಕಾರಿ ಮಾಡಿದರೆ ನಾವು ಅಂಗಡಿಯಿಂದ ತರಬೇಕು ಅಂತಿಲ್ಲ. ಟೊಮೆಟೊ ಎಲ್ಲ ಮನೆಯಲ್ಲೇ ಮಾಡ್ಬೋದು, ಅಲಸಂಡೆ ಎಲ್ಲ ಮನೆಯಲ್ಲೇ ಮಾಡ್ಬೋದು. ಗೋಣಿಚೀಲದಲ್ಲಿ ಮಾಡಿ ಬೇಸಿಗೆಗಾಲ ಗೋಣಿಚೀಲದಲ್ಲೂ ಮಾಡ್ಬೋದು, ಪಾಟಲ್ಲೂ ಮಾಡ್ಬೋದು. ನೆಲದಲ್ಲೆಲ್ಲ ಮಾಡಲಿಕ್ಕೆ ಬೇಸಿಗೆಗಾಲದಲ್ಲಿ ತುಂಬ ನೀರು ಬೇಕಲ್ಲ, ನಮಗೆ ಅಷ್ಟು ನೀರು ನೀರಿನ ಸ್ವಲ್ಪ ಅಭಾವ ಇದೆ. ಹಾಗಾಗಿ ನಾನು ಜಾಸ್ತಿ ಗೋಣಿಚೀಲದಲ್ಲೇ ಮಾಡೋದು ಗಿಡ ಎಲ್ಲ. ನೋಡಿ ಈ ಸೇವಂತಿಗೆ ಗಿಡಕ್ಕೆಲ್ಲ ಜಾಸ್ತಿ ನೀರು ಹಾಕಬಾರ್ದು ನಾವು. ಈ ಸರಿ ನಾನು ಟೊಮೆಟೊ ಒಂದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಇನ್ನು ಬರ್ಬೋದು. ಒಂದು ಕೆಳಗಡೆ ಎಲ್ಲ ನೆಟ್ಟಿದ್ದೇನೆ, ಅದರಲ್ಲಿ ಬರ್ಬೋದು. ಕಳೆದ ಸರಿ ತುಂಬ ಟೊಮೆಟೊ ಆಗಿತ್ತು ನಮಗೆ. ಈ ಸರಿಗೆ ನಮಗೆ ಸಾರಿಗೆ ಸಹ ಆಗುವಷ್ಟು ಟೊಮೆಟೊ ಆದರೆ ಸಾಕು. ಮತ್ತು ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಅಷ್ಟೊಂದು ಟೊಮೆಟೊ ನಮ್ಮೂರಲ್ಲೆಲ್ಲ ಆಗೋದಿಲ್ಲ. ಈ ಬೇಸಿಗೆಗಾಲದಲ್ಲೆಲ್ಲ ಚೆನ್ನಾಗಿ ಬರ್ತದೆ.
ಬಟನ್ ರೋಸ್ ಗಿಡ ನೋಡಿ, ಮೊನ್ನೆಲ್ಲ ಹೂವು ತುಂಬ ಆಗಿತ್ತಲ್ಲ, ಇವಾಗ ವಾಪಸ್ ಮೊಗ್ಗು ಎಲ್ಲ ಬಂದಿದೆ ಇದರಲ್ಲಿ ನೋಡಿ. ಒಂದು ಬಟನ್ ರೋಸ್ ಆಗಿದೆ, ಮೊಗ್ಗು ಸುಮಾರಿದೆ, ಇನ್ನಾಗ್ತದೆ ವಾಪಸ್. ಇದು ಒಂದು ನೆಟ್ಟರೆ ಮತ್ತು ನಮಗೆ ಅದರಿಂದ ತೆಗ್ದು ತೆಗೆದು ತೆಗೆದು ಒಂದೊಂದು ಗೆಲ್ಲು ತೆಗೆದು ಅಲ್ಲಲ್ಲಿ ನೆಟ್ಟರೆ ಆಯಿತು. ಇದರಲ್ಲಿ ತುಂಬ ಗಿಡ ಮಾಡಲಿಕ್ಕೆ ಆಗ್ತದೆ. ಪಾಟಲ್ಲಿ ನೆಟ್ಟರೆ ಚೆನ್ನಾಗಿ ಬರ್ತದೆ ಈ ಗಿಡ ನೋಡಿ, ಎಷ್ಟು ಹೂವು ಬಿಡ್ತದೆ ಇದರಲ್ಲಿ ನೋಡಿ. ಈ ಬಟನ್ ರೋಸ್ ನೋಡಲಿಕ್ಕೆ ಒಂಥರ ಖುಷಿ ಆಗ್ತದೆ, ಅಂದರೆ ತುಂಬ ಹೂ ಬಿಡ್ತದಲ್ಲ, ಹಾಗೆ ಖುಷಿ ಆಗ್ತದೆ ಆ ಗಿಡವನ್ನು ನೋಡಲಿಕ್ಕೆ ನೋಡಿ. ಇನ್ನಿದು ಅರಳುವಾಗ ನಾನು ತೋರಿಸ್ತೇನೆ ನಿಮಗೆ ಎಷ್ಟು ಹೂವು ಅರಳಿದೆ ವಾಪಸ್ ಅಂತ ನೋಡಿ. ವೈಟ್ ಕಲರ್ ಸೇವಂತಿ ಗಿಡ ನೋಡಿ, ಅರಳಬೇಕಷ್ಟೇ ಇನ್ನು ಹೂವು ನೋಡಿ, ಅರಳಬೇಕಷ್ಟೇ. ಮೊಗ್ಗು ಇದೆ ಇವಾಗ. ಅದು ನಾನು ನೆಡುವಾಗ ಸ್ವಲ್ಪ ಲೇಟ್ ಆಯಿತು, ಹಾಗೆ ಹೂವು ಇನ್ನೂ ಅರಳಬೇಕಷ್ಟೇ. ಮೊಗ್ಗು ಸುಮಾರಿದೆ ಅದರಲ್ಲಿ ನೋಡಿ. ಇಲ್ಲಿ ನೋಡಿ ತೊಂಡೆಕಾಯಿ ಬಳ್ಳಿ, ತೊಂಡೆಕಾಯಿ ಆಗಿತ್ತು, ನಾನು ತೆಗೆದು ಇವಾಗ ಸಾರು ಮಾಡಿದೆ ಅದನ್ನು ನೋಡಿ. ಉಂಟು ಇನ್ನೂ ಕೂಡ ತೊಂಡೆಕಾಯಿ ಬಳ್ಳಿಯಲ್ಲಿ. ಬಿಸಿಲು ಬಿದ್ದರೆ ಅದು ಚೆನ್ನಾಗಿ ತುಂಬಾಗ್ತದೆ ನೋಡಿ. ತೊಂಡೆಕಾಯಿ ಕಾಣ್ತಾ ಇದೆಯಾ? ಚೆನ್ನಾಗಿ ಬಿಸಿಲು ಬಿದ್ದರೆ ತರಕಾರಿ ಚೆನ್ನಾಗಿ ಬರ್ತದೆ ನೋಡಿ. ಇಲ್ಲೊಂದು ಸೇವಂತಿ ಗಿಡ ಸ್ವಲ್ಪ ಅರಳಿ ನಿಂತಿದೆ ಸೇವಂತಿ ಹೂವು ನೋಡಿ. ಇದು ನಾನು ಹೊಯ್ಗೆಯಲ್ಲಿ ನೆಟ್ಟ ಗಿಡ ನೋಡಿ, ಇದರಲ್ಲಿ ಹೂವು ಬಿಟ್ಟದ್ದು ನೋಡಿ. ಹೊಯ್ಗೆಯಲ್ಲಿ ನೆಟ್ಟರು ಹೂ ಚೆನ್ನಾಗಿ ಬಿಡ್ತದೆ ನೋಡಿ. ಖಾಲಿ ಹೊಯ್ಗೆಯಲ್ಲಿ ನೆಟ್ಟಿದ್ದೆ ಸ್ವಲ್ಪ, ಇವಾಗ ಮೊನ್ನೆ ಸ್ವಲ್ಪ ಒಂದು ಚಟ್ಟಿ ಮಣ್ಣು ಹಾಕಿದೆ. ಒಂದು ಚಟ್ಟಿ ಎಲ್ಲ ಒಂದು ಒಂದು ಸ್ವಲ್ಪ ಒಂದು ಸ್ವಲ್ಪ ಒಂದು ಇದರಲ್ಲಿ ತಂದು ಸ್ವಲ್ಪ ಮಣ್ಣು ಹಾಕಿದ್ದೆ ಇದಕ್ಕೆ ನೋಡಿ. ನೆಸಲೆಯಲ್ಲಿ ನೆಟ್ಟ ಗಿಡ ನೋಡಿ, ನೋಡಿ, ಖಾಲಿ ಹೊಯ್ಗೆಯಲ್ಲಿದ್ದ ಗಿಡ ಇದು. ಇವಾಗ ಸ್ವಲ್ಪ ಮಣ್ಣಿನ ಮೇಲೆ ಸ್ವಲ್ಪ ಮಣ್ಣಾಗಿದೆ, ಅದು ಗಿಡ ತೆಗಿಲಿಕ್ಕೆ ಆಗೋದಿಲ್ಲ ಇದರಿಂದ ದೊಡ್ಡದಾದ ಮೇಲೆ ಅಂತ ಮಣ್ಣು ತಂದು ಹಾಕಿದೆ. ಆದರೆ ಹೂವು ನೋಡಿ ಚೆನ್ನಾಗಿ ಬಂದಿದೆ. ಇದರಲ್ಲಿ ಹೊಯ್ಗೆಯಲ್ಲಿದ್ದರೂ ಕೂಡ ಹೂವಿನ ಮೊಗ್ಗು ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಹೂವು ಅರಳಿ ನಿಂತಿದೆ ನೋಡಿ. ಹೊಯ್ಗೆಯಲ್ಲಿ ನಟ್ಟರು ಆಗ್ತದೆ, ನಾವು ಸೇವಂತಿಗೆ ಚೆನ್ನಾಗಿ ಬರ್ತದೆ ನೋಡಿ. ಮತ್ತು ಅದಕ್ಕೆ ಒಣ ಒಣಗಿದ ಸಗಣಿ ನೀರನ್ನು ಸ್ವಲ್ಪ ಹಾಕಿದರೆ ಚೆನ್ನಾಗಿ ಬರ್ತದೆ ನೋಡಿ ಸೇವಂತಿಗೆ. ಹೊಯ್ಗೆಯಲ್ಲಿ ನೆಟ್ಟರು ಚೆನ್ನಾಗಿ ಬರ್ತದೆ ಸೇವಂತಿಗೆ ಗಿಡ ನೋಡಿ. ಖಾಲಿ ಹೊಯ್ಗೆಯಲ್ಲಿ ನೆಟ್ಟ ಗಿಡ ಇದು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೆಸಲೆಯಲ್ಲಿ ನೆಟ್ಟ ಗಿಡ ನೋಡಿ. ನೆಡಬೇಕು, ಯಾವ ರೀತಿ ಟೊಮೆಟೊ ಗಿಡ ನೆಡಬೇಕು, ನಾನು ಯಾವ ರೀತಿ ನೆಡ್ತೇನೆ ಅಂತ ನಿಮಗೆ ಟೊಮೆಟೊ ಗಿಡ ಯಾವ ರೀತಿ ನೆಡುವುದಂತ, ಆದರೆ ನಾನು ಯಾವ ರೀತಿ ನೆಡ್ತೇನೆ ಅಂತ ನಿಮಗೆ ತೋರಿಸ್ತೇನೆ ನೋಡಿ. ನಾಟಿ ರೋಸೆಲ್ಲ ಅರಳಿದೆ ನೋಡಿ, ತುಂಬ ಉಂಟು ನಾಟಿ ರೋಸ್. ರೋಸಿನ ಗಿಡ ನಮ್ಮ ಮನೆ ತುಂಬ ಅದೇ ಇರುವುದು ಜಾಸ್ತಿ ನೋಡಿ, ತುಂಬ ಉಂಟು ಈ ಗಿಡ ನಮ್ಮ ಮನೆಯಲ್ಲಿ. ಹೂ ಬಿಟ್ಟರೆ ಅದು ತುಂಬ ಬಿಡ್ತದೆ ಒಂದೊಂದು ಟೈಮಲ್ಲಿ, ಯಾವ ಟೈಮಲ್ಲಿ ಕೂಡ ಹೂವು ಆಗ್ತಾನೇ ಇರ್ತದೆ ಅದು. ಪಿಂಕ್ ಕಲರ್ ನೆಲ ಗುಲಾಬಿ ಗಿಡ ಸ್ವಲ್ಪ ಉಂಟು, ಮೊನ್ನೆ ಅಷ್ಟು ಆಗ್ತಾ ಇಲ್ಲ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇನ್ನೊಂದು ಸ್ವಲ್ಪ ದಿವಸ ಆಗುವಾಗ ವಾಪಸ್ ಆಗ್ಬೋದು ನೋಡಿ. ಒಂದು ಲಿಂಬೆ ಗಿಡ, ಇದನ್ನು ಬೇರೆ ತೆಗೆದು ನೆಡಬೇಕು ಲಿಂಬೆ ಗಿಡವನ್ನು ನೋಡಿ. ಇಲ್ಲಿ ಸ್ವಲ್ಪ ಸಾಂಬ್ರಾಣಿ ಗಿಡ ಇದೆ, ಅದು ಅಷ್ಟು ಅಷ್ಟು ಚೆನ್ನಾಗಿ ಬಂದಿಲ್ಲ, ಏನು ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಬಂದಿಲ್ಲ ನೋಡಿ. ನೆಲ ಗುಲಾಬಿ ಗಿಡ, ಇಲ್ಲೊಂದು ಕಲರ್ ನೆಲ ಗುಲಾಬಿ ನೋಡಿ, ಮೊನ್ನೆ ತೋರಿಸಿದ್ದೆ ನಿಮಗೆ ನಾನು. ಇಲ್ಲೊಂದು ಕಲರ್ ಗುಲಾಬಿ ನೆಲ ಗುಲಾಬಿ ಗಿಡ ಇದೆ ನೋಡಿ, ತುಂಬ ಆಗ್ತಾಯಿತ್ತು ಮೊನ್ನೆ ಎಲ್ಲ. ಇದೊಂದು ಬೇರೆ ಕಲರ್ ಸೇವಂತಿ ಗಿಡ ನೋಡಿ. ನಾನು ಇದರಲ್ಲಿ ಹೂವಾಗುವ ತೋರಿಸ್ತೇನೆ ನಿಮಗೆ ಯಾವ ಕಲರ್ ಅಂತ ನೋಡಿ. ಹ್ಞೂ ಇದು ಕೂಡ ಗಿಡ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಇಲ್ಲಿ ಸ್ವಲ್ಪ ಅಂತ ಗಿಡ ಇದೆ, ಅಷ್ಟು ಚೆನ್ನಾಗಿ ಬಂದಿಲ್ಲ ಇದು ನೋಡಿ. ಅದಕ್ಕೆ ಅಂದರೆ ಅದು ಗೋಣಿ ಚೀಲ ಸಣ್ಣದಾಯಿತು. ನಾನು ನೆಡುವಾಗ ಸಸಿ ನೆಟ್ಟದ್ದೇ ಅದು ಅಲ್ಲೇ ದೊಡ್ಡದದ್ದು, ನಾನು ಬೇರೆ ನೆಡಲಿಕ್ಕೆ ನನಗೆ ಪುರ್ಸೊತ್ತೇ ಆಗಲಿಲ್ಲ, ಹಾಗೆ ಅಲ್ಲೇ ದೊಡ್ಡದಾಯಿತು ಅದು ನೋಡಿ. ಹೂ ಬಿಟ್ಟಿದೆ ಅದರಲ್ಲಿ ಕೂಡ.
ಇದು ಕೂಡ ಮೇಲ್ಗಡೆ ಸ್ಟೆಪ್ಪಲ್ಲಿತ್ತು, ನಾನು ಕೆಳಗೆ ತಂದಿಟ್ಟದ್ದು. ನನ್ನ ಮಗಳು ಹೇಳ್ತಾ ಇರ್ತಾಳೆ, ಎಲ್ಲ ನೀವು ಸ್ಲ್ಯಾಪಲ್ಲಿ ಸ್ಟೆಪ್ಪಲ್ಲಿ ಕೊಂಡೋಗಿಟ್ಟರೆ ಅದನ್ನು ಯಾರು ನೋಡ್ತಾರೆ, ಅದು ಪೇಟೆಯಲ್ಲೆಲ್ಲ ಆದರೆ ಎಲ್ಲ ಕಾಣ್ತದೆ, ಇಲ್ಲಿ ಮೇಲೆ ಇಟ್ಟರೆ ಯಾರು ನೋಡ್ತಾರೆ ಅದನ್ನು, ಕೆಳಗಡೆ ತಂದಿಡಿ ಎಲ್ಲ ಗಿಡವನ್ನು ಅಂತ ಹೇಳ್ತಾ ಇರ್ತಾಳೆ. ಕೆಳಗಡೆ ಇಟ್ಟರೆ ಎಲ್ಲ ಚೆಂದ ಅಲ್ವಾ ಅಂತ. ಅಂದರೆ ಕೆಳಗೆ ಕೆಳಗಡೆ ಇಟ್ಟರೆ ನಾವು ಮನೆಯಲ್ಲೆಲ್ಲ ಇರುವುದಿಲ್ಲಲ್ಲ, ಕೋಳಿಗಳೆಲ್ಲ ಹಾಳು ಮಾಡಿಬಿಡ್ತದೆ ಅದನ್ನೆಲ್ಲ. ಅದಕ್ಕೆ ನಾನೆಲ್ಲ ಸ್ಟೆಪ್ಪಲ್ಲಿ ಇಟ್ಟದ್ದು ಹೂ ಗಿಡವನ್ನೆಲ್ಲ. ಕಳೆದ ಸಾರಿ ಎಲ್ಲ ಕೆಳಗಡೆ ಇತ್ತು ನೋಡಿ, ಇಷ್ಟು ಹೂ ಬಿಟ್ಟಿದೆ ಇದರಲ್ಲಿ. ಸಣ್ಣ ಗೋಣಿಚೀಲದಲ್ಲಾದರೂ ಹೂವು ಚೆನ್ನಾಗಿ ಬಿಟ್ಟಿದೆ, ಅಂದರೆ ಬೆಳವಣಿಗೆ ಸ್ವಲ್ಪ ಕಡಿಮೆ ಅದರದ್ದು ಹೂವಿದ್ದು. ಕೆಲವು ಕೆಲವು ಚೆನ್ನಾಗಿ ಬಂದಿದೆ ಹೂವು, ಕೆಲವು ಕೆಲವು ಅರ್ಧಂಬರ್ಧ ಇರುವುದು ಅದರಲ್ಲಿ ನೋಡಿ. ದೊಡ್ಡ ಗೋಣಿಚೀಲದಲ್ಲಿ ನೆಡಬೇಕು ನಾವು ಸಸಿಯನ್ನು. ನಾವು ನೆಟ್ಟ ಸಸಿಯನ್ನು ಸಸಿಯನ್ನು ಚಿಕ್ಕ ಗೋಣಿಚೀಲ ನೆಟ್ಟರೆ ಅದರಲ್ಲೇ ಬಿಡಬಾರ್ದು, ಬೇರೆ ಅದರಲ್ಲಿ ನೆಡಬೇಕು ಅದನ್ನು ತೆಗೆದು. ಇದು ನಾನು ಅದರಲ್ಲೇ ಬಿಟ್ಟುಬಿಟ್ಟೆ ಆವಾಗ. ಬೇರೆದ್ರಲ್ಲಿ ನೆಡ್ತಿದ್ರೆ ಇದಕ್ಕಿಂತ ಚೆನ್ನಾಗಿ ಬರ್ತಿತ್ತು ಅದು. ನೋಡಿ, ಇದರಲ್ಲಿ ಸ್ವಲ್ಪ ಮೊಗ್ಗಿದೆ. ಇದೊಂದು ಎರಡು ಮೂರು ನಾನು ಕೆಳಗಡೆ ತಂದಿಟ್ಟದ್ದು ನೋಡಿ. ಇದು ಕೂಡ ಅಷ್ಟು ಚೆನ್ನಾಗಿ ಬಂದಿಲ್ಲ ನೋಡಿ, ಹೂವಾಗಿದೆ ಆದರೆ ನೋಡಿ.
ಒಂದು ಚಿಕ್ಕ ಬಾಲ್ದಿಯಲ್ಲಿ ನೆಟ್ಟದ್ದು ನಾನು ಗಿಡವನ್ನು.
ನೆಡುವಾಗಲೇ
ಅದನ್ನು ತೆಗೆದು ವಾಪಸ್ ಬೇರೆದ್ರಲ್ಲಿ ನೆಡಲಿಲ್ಲ. ಬೇರೆದ್ರಲ್ಲಿ ನೆಡ್ತಿದ್ರೆ ಇದಕ್ಕೊಂದು ಚೆನ್ನಾಗಿ ಬರ್ತಾ ಇತ್ತು. ಇದು ಮೊಗ್ಗು ಎಲ್ಲ ಇದೆ ನೋಡಿ.
ಇಲ್ಲೊಂದು ಗಿಡ ನೋಡಿ, ನಾಟಿ ಹೂವಿನ ಗಿಡ ನೋಡಿ, ಹೂವಾಗಿದೆ ಚೆನ್ನಾಗಿ. ಇದು ಹೂವಾದರೆ ತುಂಬ ಹೂವಾಗ್ತದೆ ನೋಡಿ. ಎಲ್ಲ ಹೂವು ಕಾಣ್ತಾ ಇದೆಯಾ ನಿಮಗೆ ನೋಡಿ. ಹೂವಾದ ಗಿಡ ತುಂಬ ಹೂವಾಗ್ತದೆ. ಮೊನ್ನೆಲ್ಲ ಆಗಿತ್ತು ತುಂಬ ಹೂವು.
ನನ್ನ ಹೂವಿನ ಗಾರ್ಡನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.